ಇಲ್ಲಿ ಒಂದೊಂದೇ ಫಿಲ್ ಮಾಡ್ತಾ ಹೋಗೋಣ, ಒಂದೊಂದೇ ಪಾಯಿಂಟ್ಸ್ನ. ಸೊ ಇಲ್ಲಿ ಜಿಲ್ಲೆ ಕೇಳ್ತಾ ಇದೆ. ಸೊ ಈಗ ಸದ್ಯದಲ್ಲಿ ನಮಗೆ ಜಾಬ್ ಓಪನಿಂಗ್ ಇರೋದು hassan ಪಟ್ಟಣಗಳದ್ದು ಇಲ್ಲಿ ನೀವು ಆಯ್ಕೆ ಮಾಡ್ಬೋದು. ಸೊ ಆಲೂರು ಇದೆ, ಅರಕಲ್ಗೂಡು ಇದೆ, ಅರಸೀಕೆರೆ, ಬೇಲೂರು. ನೀವು ಎಲ್ಲಿಂದ ನೀವು ಬರ್ತಾ ಇದ್ದೀರಾ, ನಿಮ್ಮ ಒಂದು ಪ್ರಾಜೆಕ್ಟ್ ಅಥವಾ ನಿಮ್ಮ ಒಂದು ಊರನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸಪೋಸ್ ನಾವೀಗ hassan ಅಂತ ಸೆಲೆಕ್ಟ್ ಮಾಡಿದ್ರೆ ನೋಟಿಫಿಕೇಶನ್ ನಂಬರ್, ಅಧಿಸೂಚನೆ ಸಂಖ್ಯೆ. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ hassan ವರ್ಕರ್ ಅಂತಿದೆ, hassan ಹೆಲ್ಪರ್ ಅಂತಿದೆ. ಸೊ ನೀವು ವರ್ಕರ್ ಆಗಬೇಕು ಅಂತ ಇದ್ದರೆ ವರ್ಕರ್ ಸೆಲೆಕ್ಟ್ ಮಾಡಿ, ಹೆಲ್ಪರ್ ಆಗಬೇಕು ಅಂತಿದ್ರೆ ಹೆಲ್ಪರ್ ಸೆಲೆಕ್ಟ್ ಮಾಡಿ. ಸೊ ನಾವೀಗ ಹೆಲ್ಪರ್ನ ನಾನು ತೋರಿಸ್ತೀನಿ, ಯಾಕೆಂದರೆ ಇದಕ್ಕೆ ಬೇಕಾಗಿರೋದು ಎಸ್ ಎಸ್ ಎಲ್ ಸಿ ವಿದ್ಯಾರ್ಹತೆ. ಸೊ ನಿಮಗೆ ಈಸಿ ಆಗ್ಬೋದು ಸ್ನೇಹಿತರೆ. ಸೊ ಇಲ್ಲಿ ನೋಡ್ಬೋದು ನೀವು, ನಾವು ಹೆಲ್ಪರ್ ಅಂತ ಸೆಲೆಕ್ಟ್ ಮಾಡಿದ ತಕ್ಷಣ ಸೆಲೆಕ್ಟ್ your post ಅನ್ನೋದು ಅದೇ ಆಟೋಮೆಟಿಕ್ಕಾಗಿ ಫಿಲ್ ಆಗುತ್ತೆ, anganwadi ಹೆಲ್ಪರ್ ಅಂತ. ಸೊ ನೀವೇನಾದ್ರು ಅಕಸ್ಮಾತ್ ನಮ್ಮ ಸಿಸ್ಟರ್ಸ್ ಯಾರಾದ್ರು ಶೆಡ್ಯೂಲ್ಸ್ ಕ್ಯಾಸ್ಟ್ ಅಥವಾ ಶೆಡ್ಯೂಲ್ ಟ್ರೈಬ್ಸ್ ಅಂದರೆ ನೀವೇನಾದ್ರು ಬಂದಿದ್ದರೆ, ನೀವು ಇದನ್ನು ಈ ಕ್ಲಿಕ್ ಮಾಡಿದ್ರೆ ಸೊ ನಿಮಗೆ ಇದೊಂದು ಒಂದು ಸಪೋರ್ಟಿಂಗ್ ಡಾಕ್ಯುಮೆಂಟ್ ಕೇಳುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು, ಅಭ್ಯರ್ಥಿಗಳು ತಹಶೀಲ್ದಾರ್ ಅವರಿಂದ ಪಡೆದ ಜಾತಿ ಪ್ರಮಾಣ ಪತ್ರವನ್ನು ಲಗತ್ತಿಸಬೇಕು. ಸೊ ನಿಮ್ಮದು ಕ್ಯಾಸ್ಟದು ತಹಶೀಲ್ದಾರ್ ಅವ್ರ ಸೈನ್ ಆಗಿರೋದು ನೀವು ಇಲ್ಲಿ ಒಂದು ಅಟ್ಯಾಚ್ ಮಾಡಬೇಕಾಗತ್ತೆ. ಅದ್ರ ಮೇಲಿರೋ ಊರು ಅಂತ. ಮತ್ತು ಅಧಿಸೂಚನೆ ಸಂಖ್ಯೆ, ನೀವು ಹೆಲ್ಪರ ಅಥವಾ ವರ್ಕರ ಸೆಲೆಕ್ಟ್ ಮಾಡಿ. ಸೊ ಮತ್ತು ನಿಮ್ಮದು ಕ್ಯಾಸ್ಟ್, ನೀವೇನಾದ್ರು ಹಿಂದುಳಿದ ವರ್ಗದವರಾಗಿದ್ದರೆ ಇದರಲ್ಲಿ ಯಾವ್ದಾದ್ರು ಸೆಲೆಕ್ಟ್ ಮಾಡಿ ಮತ್ತು ಸಬ್ಮಿಟ್ ಮಾಡಿ. ಸೊ ಸಬ್ಮಿಟ್ ಮಾಡಾದಮೇಲೆ ನೀವು ಇಲ್ಲಿ ನೋಡ್ಬೋದು, ಡಿಸ್ಟ್ರಿಕ್ಟ್ ಬಂದು hassan, ಪ್ರಾಜೆಕ್ಟ್ ಬಂದು hassan, ಏರಿಯಾ ಟೈಪ್ ಬಂದು ಅರ್ಬನ್ ಅಂತ ಬರುತ್ತೆ, ಗ್ರಾಮ ಪಂಚಾಯತ್ not applicable. So ಈ ಥರ ನಿಮಗೆ ಬೇರೆ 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 ಪ್ಯಾರಾಮೀಟರ್ಸ್ ಅವ್ರು ಏನು ಇಟ್ಟಿದ್ದಾರೆ ಇದೆಲ್ಲ ಕೊಡುತ್ತೆ. ನೀವು ಇಲ್ಲಿ ಕ್ಯಾಟಗರಿ ನೋಡ್ಬೋದು, ಜನರಲ್ ಅಂತ ಬರುತ್ತೆ. ಅಕಸ್ಮಾತ್ ನೀವು ಬೇರೆ ಕ್ಯಾಟಗರಿ ಆಗಿದ್ದರೆ ಸ್ಕೆಡ್ಯೂಲ್ ಕ್ಯಾಸ್ಟು, ಶೆಡ್ಯೂಲ್ ಟ್ರೈಬ್ ಅಂತ ನಿಮ್ಗೆ ಇಲ್ಲಿ ಬರುತ್ತೆ. ಸೊ ಇಲ್ಲಿ ನೋಡ್ಬೋದು, ನಿಮಗೆ ಹಾಸನಲ್ಲೇ ವಾರ್ಡ್ ನೇಮ್ಗಳಿದೆ. ಸೊ ಈ ವಾರ್ಡ್ಗಳಲ್ಲಿರುವಂಥ anganwadi, ಸೊ ನಿಮಗೆ ಯಾವ್ದು ಬೇಕು ಇಲ್ಲಿ ನೋಡಿದ್ರೆ anganwadi ಸೆಂಟರ್ ಅಂತ ಕೊಟ್ಟಿದ್ದಾರೆ ನೋಡಿ. ಸೊ ಚನ್ನಪಟ್ಟಣ, ವಿವೇಕನಗರ, ಯಡಿಯೂರು, ಕುಂಬಾರ ಬೀದಿ, ಕಮಲಾಪುರ, ಇಲಾಯಿ ನಗರ, ಆದರ್ಶ್ ನಗರ, ಚಿಕ್ಕನಾಳು, ಮೋಚಿ ಕಾಲೋನಿ, ಎ ಪಿ ಹಳ್ಳಿ, ಎ ಪಿ ಹಾಲ್ ಅಂತ ಎಲ್ಲ ಕೊಟ್ಟಿದ್ದಾರೆ. ಸೊ ನೀವು ನಿಮಗೆ ಎಲ್ಲಿ ಹತ್ರ ಅನಿಸುತ್ತೆ, ನಿಮ್ಗೆ ಎಲ್ಲಿ ಓಡಾಡೋಕ್ಕೆ ಕನ್ವೀನ್ ಇದೆ, ಸೊ ಆ ಏರಿಯಾನ ನೀವು ಚೂಸ್ ಮಾಡ್ಕೊಬೋದು. ಸೊ ಬರ್ತು ನೀವು ನಿಮ್ದೇನಿದೆ ಅದನ್ನು ಸೆಲೆಕ್ಟ್ ಮಾಡಿ. ಸೊ ಇದೆಲ್ಲ ಆಟೋಮೆಟಿಕ್ಕಾಗಿ ಫಿಲ್ ಆಗುತ್ತೆ. ಡೇಟ್ ಆಫ್ ಬರ್ತು, ಏಜು, ನೀವು ಏನು ಫಿಲ್ ಮಾಡ್ತೀರಾ ಅದ್ರ ಪ್ರಕಾರ ಫಿಲ್ ಆಗುತ್ತೆ. ಸೊ ಇದು ಸ್ತ್ರೀಯರಿಗೆ ಇರೋದ್ರಿಂದ ಇಲ್ಲಿ kannada ಅಂತ ಹಾಕಿ, ಮದರ್ಸ್ ನೇಮ್ ಅಂತ ನೀವು ಎಂಟ್ರಿ ಮಾಡಬೇಕು. ಮದರ್ ಪರ್ಸೆಂಟ್ ಅಂತ ಹಾಕೋಣ, ಗರಿಷ್ಠ ಅಂಕಗಳು. ಸೊ ನೂರಕ್ಕೆ ನೀವು ಎಷ್ಟು ಮಾರ್ಕ್ಸ್ ತೊಗೊಂಡಿದ್ದೀರಿ, S S L C examination maximum marks ಅದರಲ್ಲಿ ಎಷ್ಟಿತ್ತು, ನೀವು ಎಷ್ಟು ತೊಗೊಂಡಿದ್ದೀರಾ ಅನ್ನೋದು. ಸೊ ಇವ್ರಿಗೆ ಒಂದು ಪರ್ಸೆಂಟೇಜ್ ಗೊತ್ತಾಗುತ್ತೆ. ಸೊ ಅರ್ಜಿದಾರರ ಇದೆಲ್ಲ ಎಂಟ್ರ್ ಮಾಡಿ. ನಿಮ್ಮದು R D number, residence certificate ಅಂತ ಇರುತ್ತೆ. ಸೊ ನೀವು ಅದನ್ನು ಎಂಟ್ರ್ ಮಾಡಬೇಕು. ಇದೆಲ್ಲ ಆದಮೇಲೆ ಇದನ್ನು "I certify that I have complied" ಅಂತ ಹಾಕ್ಬಿಟ್ಟು ನೀವು ಒಂದ್ಸತಿ ಪ್ರಿವ್ಯೂ ಅಂತ ಹೊಡೆದ್ರೆ ನಿಮ್ಗೆ ಇಲ್ಲಿ ಏನೇನು ರೆಡ್ ಮಾರ್ಕಲ್ಲಿದೆ ಅದನ್ನೆಲ್ಲ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಸೊ hassan ಮತ್ತೆ ಪ್ರಿವ್ಯೂ ಅಂತ ಹಾಕಿ ಆರ್ ಡಿ ನಂಬರ್ ಅಂತ ಏನೋ ಕೇಳ್ತಾ ಇದೆ. ಸೊ ಇದನ್ನು ಟೂ ಹಂಡ್ರೆಡ್ ಅಂತ ಹಾಕಿರ್ತೀನಿ ನೀವು. ಸೊ ನೋಡಿದ್ರ? ಸೊ ನಿಮ್ಗೆ ಇದೆಲ್ಲ ಆದಮೇಲೆ ನಿಮ್ಗೆ ಈ ಥರ ಒಂದು ಅಪ್ಲಿಕೇಶನ್ ಪ್ರಿವ್ಯೂ ಬರುತ್ತೆ. ಸೊ ನೀವು ಇಲ್ಲಿ ಏನೇನು ಎಲ್ಲ ನೀವು ನೋಡ್ಕೋಬೋದು. ಇದಾದಮೇಲೆ ಇದು ಕ್ಯಾಪ್ಚಾ ಸಿಗುತ್ತೆ. ಹೀಗೆ ನೀವು ಮನೆಯಿಂದಲೇ ಈ ಜಾಬ್ ಅಪ್ಲಿಕೇಶನ್ನ ಫಿಲ್ ಮಾಡ್ಬೋದು ಅನ್ನೋ ವಿಡಿಯೋ ಆಗಿತ್ತು. ದಯವಿಟ್ಟು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ಹಾಗೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು.